Good morning. ನನ್ನ ಮತ್ತು ಶಂಭುರಾಮನ ಬೆಳಗಿನ ವಾಕಿಂಗ್ನಲ್ಲಿ ನಮ್ಮ ಸುತ್ತಲಿಕ್ಕಿರುವಂಥ ಸುತ್ತಲೂ ಇರುವಂಥ ನಮ್ಮ ವಾಕಿಂಗ್ ಪಾತ್ ಅಕ್ಕಪಕ್ಕದ ಗಾರ್ಡನ್_ಟೂರ್ ಮಾಡೋಣ ಬನ್ನಿ. ಇಲ್ಲಿ ನೋಡಿ, ನಾನು ನಡೆದಾಡುವಂಥ ಎಡಬಲದಲ್ಲಿ ಈ ರೀತಿ ಪಾಟ್ಗಳಲ್ಲಿ ಅನೇಕ ಗಿಡಗಳನ್ನು ಇಟ್ಟಿದ್ದೀನಿ. ತರಹವಾರಿ ಗಿಡಗಳಿದೆ. ಅವನ್ನು ಬೇಸಿಗೆ ಪೂರ್ತಿ ಪಾಲಿಸ್ಕೊಂಡು ಬರೋದು ಒಂದು ಹವ್ಯಾಸ ಮಾಡಿಕೊಂಡ್ರೆ ಮಾತ್ರ ಸಾಧ್ಯ. ಇಲ್ಲದಿದ್ದರೆ ಗಿಡಗಳು ಉಳಿಯಲ್ಲ. ಅದಕ್ಕೆ ನಿರಂತರ ನೀರು ಬಿಡಬೇಕು. ನೋಡಿ, ನಮ್ಮ ಹೋಟೆಲ್ ಹಿಂಭಾಗದ ಗ್ಯಾಸ್ LPG cylinder ಇರೋ ಜಾಗದ ಕೂಡ ಗಿಡಗಳಿದೆ. ಅಲ್ಲಿ ನೀರು ಬಿಡೋ ಪೈಪ್ ಕೂಡ ಇದೆ. ಈಗ ಮುಂಗಾರು ಮಳೆ ಪ್ರಾರಂಭ ಆಗ್ತಾ ಇರೋದ್ರಿಂದ 2-3 ತಿಂಗಳು ಇವುಗಳಿಗೆ ನೀರುಣಿಸೋ ಕೆಲಸ ಇರಲ್ಲ. ಒಂದು ವಿಶೇಷ ಅಂತೇಳಿದರೆ, ನಮ್ಮ ಗಾರ್ಡನ್ನಲ್ಲಿ ಸಿಮೆಂಟ್ ಪಾಟ್ ಇದೆ, ಮಣ್ಣಿನ ಪಾಟ್ ಇದೆ, ಪ್ಲಾಸ್ಟಿಕ್ ಪಾಟ್ ಇದೆ, ಪೇಂಟ್ ಡಬ್ಬುಗಳಲ್ಲಿ ಗಿಡಗಳನ್ನ ಇಟ್ಟಿದ್ದೀನಿ, ಹೋಟೆಲ್ನ ತೂತು ಬಿದ್ದ ಪಾತ್ರೆಗಳಲ್ಲಿ ಇಟ್ಟಿದ್ದೀನಿ. ಹೀಗೆ ತರಹವಾರಿ ಈ ಗಿಡಗಳನ್ನು ಈ ಮುಂಗಾರು ಪ್ರಾರಂಭ ಆದ ತಕ್ಷಣ ಅದನ್ನೆಲ್ಲ ಮರಿಗಳಿರುತ್ತೆ, ಅದನ್ನು ಕಡಿಮೆ ಮಾಡಬೇಕು. ನೋಡಿ ಶಂಭುರಾಮ, ಇವೆಲ್ಲ ಕೆಳಗಡೆ ಇಟ್ಟಿದ್ದೀನಿ. ಈ ಗಿಡಗಳೆಲ್ಲ ಪಾಟ್ ಬದಲಾಯಿಸುವಂಥ ಗಿಡಗಳು, ಬಕೆಟ್ಗಳಲ್ಲೂ ಕೂಡ ಗಿಡಗಳನ್ನು ಇಟ್ಟಿದ್ದೀನಿ. ಇದರಿಂದ ಏನಾಗುತ್ತಂದರೆ, ದಿನ ಬೆಳಗ್ಗೆ ವಾಕಿಂಗ್ ಮಾಡ್ಬೇಕಾದ್ರೆ ಏಕತಾನತೆ ಇರಲ್ಲ. ಗಿಡಗಳು ನೋಡೋದು, ಆ ಗಿಡದ ಹೂಗಳನ್ನು ನನ್ನ ಪೂಜೆಗೋಸ್ಕರ ನಾನೇ ಆಯ್ಕೊಂಡು ತಗೊಂಡು ಹೋಗೋದು. ಜೊತೆಗೆ ನೋಡಿ, ಇಲ್ಲಿಂದನೇ QRC pipe ಹಾಕ್ಬಿಟ್ಟು ವಾಲ್ವ್ ಆನ್ ಮಾಡಿದರೆ ಗಿಡಗಳಿಗೆ ನೀರನ್ನು ಕೊಡ್ತೀವಿ. ಈ ವರ್ಷಕ್ಕೆ ಹೊಸದಾಗಿ ಬೆಳೆಸಲಿಕ್ಕೆ ದೊಡ್ಡ ಪಾಟ್ಗಳನ್ನು ತಂದಿದ್ದೀನಿ. ಪೇಂಟ್ ಡಬ್ಬಿಗಳನ್ನು ಕೂಡ ನಾನು ಬಿಡಲ್ಲ. ಇದರಿಂದ ಹೊಸ ಹೊಸ ಅನಿರ್ದಿಷ್ಟವಾಗಿ ಅಥವಾ ದಿಢೀರಾಗಿ ಯಾವುದೋ ಗಿಡ ಸಿಕ್ಕಿದರೆ ಅದನ್ನು ರಕ್ಷಣೆ ಮಾಡ್ತೀನಿ. ಅದು ಬೆಳೆದ ನಂತರ ಪಾಟಿಗೆ ವರ್ಗಾವಣೆ ಮಾಡಿ. ಇಲ್ಲಿ ನೋಡಿ, ಪೇಂಟ್ ಡಬ್ಬಲ್ಲಿ ಹೇಗೆ ಬೆಳೆದಿದೆ ಗಿಡ. ಇದು ಗೊತ್ತಲ್ಲ, ಡಸ್ಟ್ಬಿನ್, ಹಾಳಾಗಿದ್ದ ಡಸ್ಟ್ಬಿನ್ನಲ್ಲಿ ಈ ಗಿಡ. ಇದು ಒಡೆದೋಗಿದ್ದ ಪಾಟು, ಇದನ್ನು ಬದಲಾಯಿಸಬೇಕು. ಇದು ಬಕೆಟಲ್ಲಿರೋ ಗಿಡ ಜಾಸ್ತಿ ಆಗಿದೆ, ಬಕೆಟು ಶಿಥಿಲ ಆಗಿದೆ, ಇದನ್ನು ಬದಲಾಯಿಸಬೇಕು. ಇವೆಲ್ಲ ಗಿಡಗಳನ್ನು ಪಾಟ್ಗಳು ಒಡೆದೋಗಿದೆ, ಅದಕ್ಕೆ ಹೊಸ ಪಾಟ್ ಬಂದಿದೆ. ಇಲ್ಲಿ ನೋಡಿ, ಒಂದು ಪಾತ್ರೆಯಲ್ಲಿ ಹಾಕಿದ ಗಿಡ ಇಷ್ಟು ಬೆಳೆದಿದೆ, ಇದನ್ನು ವರ್ಗಾವಣೆ ಮಾಡಬೇಕು. ಪೇಂಟ್ ಡಬ್ಬದಲ್ಲಿ ಅಲ್ಲೊಂದು ಗಿಡ, ಲಿಲ್ಲಿ ಗಿಡ ಇದೆ, ಇದು ಒಡೆದೋಗ್ಬಿಟ್ಟಿದೆ, ಒಡೆದೋದ ಪಾಟ್, ಇದನ್ನು ಕೂಡ ಬದಲಾಯಿಸಬೇಕು. ಪೇಂಟ್ ಗಿಡದಲ್ಲಿ ಸೇವಂತಿಗೆ ಗಿಡ, ಇಲ್ಲೊಂದು ಪೇಂಟ್ ಗಿಡದಲ್ಲಿ ಈ ಗಿಡ ಎಷ್ಟೆತ್ತರ ಆಗಿದೆ, ಇದಕ್ಕೆ ಬೇರೆ ಪಾಟಿಗೆ ವರ್ಗಾಯಿಸಬೇಕು. ಇದು ನೋಡಿ, ಸ್ಟೀಲ್ ಪಾತ್ರೆ ಹೋಟೆಲ್ದು ತೂತಾಗಿತ್ತು, ಅದರಲ್ಲಿ ಸೇವಂತಿಗೆ ಗಿಡ ಇದೆ. ಇಲ್ಲಿ ಇರೋಂಥದ್ದು ಇದು ಒಂದು ಸ್ಟೀಲ್ ಪಾತ್ರೆ, ಈ ಪಕ್ಕದಲ್ಲಿರೋದು ಪೇಂಟ್ ಗಿಡ, ಇದರಲ್ಲಿ ಲಿಲ್ಲಿ ಇದೆ, ಇದರಲ್ಲಿ ಬೇರೆ ಸೇವಂತಿಗೆ ಗಿಡ ಇದೆ. ಇವೆರಡೂ ನಿಮಗೆ ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಆದರೆ ಇದು ನೋಡಿ, ಪಾತ್ರೆಗಳು ಹೋಟ್ಲ ತೂತು ಬಿದ್ದಂಥ ಪಾತ್ರೆಗಳಲ್ಲಿ ಇದೆ. ಇದು ಪೇಂಟ್ ಡಬ್ಬಿ, ಇದು ಯಾವುದೋ ಮಣ್ಣದ ಡಬ್ಬಿ, ಅದರಲ್ಲಿ ಹೇಗಿದೆ ನೋಡಿ. ಇದು ತರಕಾರಿ ಇಡೋ ಟ್ರೇ ಹಾಳಾಗಿದೆ, ಅದರಲ್ಲಿ ಗಿಡ ಇದೆ, ಪಕ್ಕದಲ್ಲೊಂದು ಬಕೆಟ್.